ಸ್ನೇಹಿತರೆ, ಆಪರೇಷನ್ ಸಿಂಧೂರದ ನಂತರ ಇದೀಗ ಭಾರತ ಪಾಕಿಸ್ತಾನ ಮತ್ತೆ ಮುಖಾಮುಖಿ ಆಗ್ತಾ ಇದೆ. ಹೌದು, ಆಪರೇಷನ್ ಸಿಂಧೂರದ ನಂತರ ಎರಡೂ ದೇಶಗಳ ಮಧ್ಯೆ ಇದ್ದಂತಹ ಉದ್ವಿಗ್ನತೆ ಕಡಿಮೆಯಾಗಿರುವಂತಹ ಲಕ್ಷಣಗಳು ಕಾಣಿಸ್ತಾ ಇರುವ ಮಧ್ಯೆಯೇ ಭಾರತ ಮತ್ತು ಪಾಕಿಸ್ತಾನದ ನೌಕಾಪಡೆಗಳು ಇವತ್ತು ಅರೇಬಿಯನ್ ಸಮುದ್ರದಲ್ಲಿ ಒಂದೇ ಟೈಮ್ನಲ್ಲಿ ಗುಂಡಿನ ಕವಾಯತನ್ನು ನಡೆಸಲಿದೆ. ಈ ಕವಾಯತುಗಳು ಕೇವಲ 60 ನಾಟಿಕಲ್ ಮೈಲುಗಳ ಅಂತರದಲ್ಲಿ ನಡೀತಾ ಇರುವಂಥದ್ದು ಒಂದು ರೀತಿಯಲ್ಲಿ ಜಾಗತಿಕವಾಗಿ ಗಮನವನ್ನು ಸೆಳೀತಾ ಇರುವಂಥದ್ದು. ಇನ್ನು ಭಾರತೀಯ ನೌಕಾಪಡೆಯ ಕವಾಯತು, ಹೌದು, ಭಾರತೀಯ ನೌಕಾಪಡೆಯು ಉತ್ತರ ಅರೇಬಿಯನ್ ಸಮುದ್ರದಲ್ಲಿ ಇವತ್ತು ಬೆಳಗ್ಗೆ 11:30ರಿಂದ ಮಧ್ಯಾಹ್ನ 1:30ರವರೆಗೆ ಯುದ್ಧ ನೌಕೆಗಳಿಂದ ಗುಂಡಿನ ಸಮರಾಭ್ಯಾಸ ನಡೆಸಲಿದೆ. ಯಾವ ಯುದ್ಧ ನೌಕೆ ಅಥವಾ ಕ್ಷಿಪಣಿಗಳನ್ನು ಬಳಸಲಾಗ್ತದೆ ಅನ್ನುವಂತಹ ಮಾಹಿತಿಯನ್ನು ಬಹಿರಂಗಪಡಿಸಲಿಲ್ಲ. ಇನ್ನು ಸರಕು ಹಡಗುಗಳು, ತೈಲ ಟ್ಯಾಂಕರ್ಗಳು ಮತ್ತು ಇತರ ದೇಶಗಳ ಯುದ್ಧ ನೌಕೆಗಳಿಗೆ ಈ ಪ್ರದೇಶವನ್ನು ತಪ್ಪಿಸಲಿಕ್ಕೆ, ಅಂದರೆ ಈ ಪ್ರದೇಶದ ಮೂಲಕವಾಗಿ ನೀವು ಬರಬೇಡಿ ಅನ್ನುವಂತಹ ವಾರ್ನಿಂಗ್ ಅನ್ನು ಕೊಡಲಾಗಿದೆ. ಮತ್ತೊಂದು ಕಡೆ ಪಾಕಿಸ್ತಾನಿ ನೌಕಾಪಡೆ ತನ್ನ ಸಮುದ್ರ ಗಡಿಯಲ್ಲಿ ಗುಂಡಿನ ಕವಾಯತು ನಡೆಸುವ ಬಗ್ಗೆ 2 ದಿನಗಳ ಎಚ್ಚರಿಕೆಯನ್ನು ಕೊಟ್ಟಿದೆ. ಅಂದರೆ 11 ಮತ್ತು 12 ನಡೆಸ್ತೀವಿ ಅಂತ ಹೇಳಿ. ಈ ಕವಾಯತು ಸೋಮವಾರ ಬೆಳಗ್ಗೆ 4 ಗಂಟೆಯಿಂದ ಮಂಗಳವಾರ ಮಧ್ಯಾಹ್ನ 3 ಗಂಟೆಯವರೆಗೆ ನಡೆಯಲಿದೆ. ಇನ್ನು ಕವಾಯತ್ನಲ್ಲಿ ಬಳಸಬೇಕಾದ ಕ್ಷಿಪಣಿಗಳು ಇತ್ಯಾದಿಗಳನ್ನು ಪಾಕಿಸ್ತಾನ ನೌಕಾಪಡೆ ತುಂಬ ಗುಪ್ತವಾಗಿಟ್ಟಿರುವಂಥದ್ದು, ಹಾಗೆ ಅದರ ಮಾಹಿತಿಯನ್ನ ಬಹಿರಂಗಪಡಿಸಿಲ್ಲ. ಇನ್ನು ಇಡೀ ಪ್ರಪಂಚದ ಕಣ್ಣು ಇದೀಗ ಭಾರತ ಹಾಗೆ ಪಾಕಿಸ್ತಾನದ ಮೇಲಿದೆ. ಹೌದು, ಪಹಲ್ಗಾಮ್ ದಾಳಿ ಏಪ್ರಿಲ್ 22ರಂದು ನಡೀತು. ಅದರ ನಂತರ ಎರಡೂ ದೇಶಗಳು ತಮ್ಮ ಸಮುದ್ರ ಗಡಿಗಳಲ್ಲಿ ಯುದ್ಧಾಭ್ಯಾಸಗಳನ್ನು ನಡೆಸಿವೆ. ಆದರೆ ಒಂದೇ ದಿನ ಮತ್ತು ಒಂದೇ ಸಮಯದಲ್ಲಿ ಕೇವಲ 60 ನಾಟಿಕಲ್ ಮೈಲುಗಳ ಅಂತರದಲ್ಲಿ ನಡೆಯುವ ಈ ಕವಾಯತು ಇದೇ ಮೊದಲು. ಇನ್ನು ಆಪರೇಷನ್ ಸಿಂಧೂರ್ನಲ್ಲಿ ಭಾರತೀಯ ನೌಕಾಪಡೆ ಸುತ್ತುವರಿಕೆಯನ್ನು ರಕ್ಷಣಾ ಸಚಿವ Rajnath Singh ಅವರು ಶ್ಲಾಘಿಸಿದರು. ಇದರಿಂದ ಭಯಭೀತವಾಗಿರುವಂತಹ ಪಾಕಿಸ್ತಾನ ಟರ್ಕಿಶ್ ಯುದ್ಧ ನೌಕೆಯನ್ನು ಕರಾಚಿಗೆ ಕರೆಸಿಕೊಂಡಿತ್ತು. ಮುಂದಿನ ಯಾವುದೇ ಉದ್ವಿಗ್ನ ಕೃತ್ಯಕ್ಕೆ ಭಾರತೀಯ ನೌಕಾಪಡೆ ಸರ್ಜಿಕಲ್ ಸ್ಟ್ರೈಕ್ ನಡೆಸುತ್ತೆ ಅಂತ ಹೇಳಿ Rajnath Singh ಅವರು ಹೇಳಿದ್ದಾರೆ. ಇನ್ನು ಈ ಘಟನೆಯಿಂದಾಗಿ ಇಡೀ ವಿಶ್ವದ ಕಣ್ಣುಗಳು ಭಾರತ ಹಾಗೆ ಪಾಕಿಸ್ತಾನದ ಸಮುದ್ರ ಗಡಿಯ ಮೇಲೆ ನೆಟ್ಟಿದೆ. ಇನ್ನು ಸ್ನೇಹಿತರೆ, Operation Sindoora ಅನ್ನುವಂಥದ್ದು ಒಂದು ರೀತಿಯಲ್ಲಿ ಪಾಕಿಸ್ತಾನ ತಾನಾಗಿಯೇ ಕರೆದು ಮೈಮೇಲೆ ಹಾಕಿಕೊಂಡಂತಹ ಒಂದು ದಾಳಿ ಅಂತ ಹೇಳಬಹುದು. ಭಾರತ ಪಾಕಿಸ್ತಾನ ಒಂದು ರೀತಿಯಲ್ಲಿ ಅದರ ರಿಲೇಷನ್ಶಿಪ್ ಮೊದಲಿಂದಲೂ ಕೂಡ ಚೆನ್ನಾಗಿಲ್ಲ. ಇನ್ನು ಆಪರೇಷನ್ ಸಿಂಧೂರದ ನಂತರ ಅಂತೂ ಈ ಸಂಬಂಧಗಳು ಮತ್ತಷ್ಟು ಹಾಳಾಗಿ ಹೋಗಿದೆ. ಈಗಾಗಲೇ ಆಪರೇಷನ್ ಸಿಂಧೂರದ ಕುರಿತು ಬಹಳಷ್ಟು ಚರ್ಚೆಗಳು ನಡೀತಾ ಇರುವ ಬೆನ್ನಲ್ಲಿಯೇ ಇದೀಗ ಈ ಎರಡೂ ದೇಶಗಳು ಮತ್ತೆ ಮುಖಾಮುಖಿ ಆಗ್ತಾ ಇರುವಂಥ ಕಾರಣ ಇಡೀ ಜಗತ್ತಿನ ಕಣ್ಣು ಭಾರತ ಪಾಕಿಸ್ತಾನದ ಮೇಲಿದೆ.